ನಮಸ್ಕಾರ. ಆ, ಒಬ್ಬ ಕಾಮಿಡಿಯನ್ ಆಗಿ ಆ, ಈ ಸಿನಿಮಾದ ಮುಖಾಂತರ ಬರ್ತಾ ಇದ್ದೀನಿ. ನಿಜವಾಗ್ಲೂ ತುಂಬಾ ಖುಷಿ ಇದೆ ಶರಣ್ ಸರ್ ಬಂದಿದ್ದು ಇವತ್ತು. ಯಾಕೆ ಅಂದ್ರೆ ನಾನು ಸಿನಿಮಾದಲ್ಲಿ ಆಕ್ಟ್ ಮಾಡ್ಬೇಕಾದ್ರೆ ಹೇಳ್ತಿದ್ದೆ, ಸರ್ ತುಂಬಾ ಸೀರಿಯಸ್ ಆಗಿ ಹೋಗ್ತಿದ್ರೆ ಅಲ್ಲೊಂದು ಕಾಮಿಡಿ ಕೊಟ್ಬಿಡೋಣ ಸರ್, ಒಂದು ರಿಲ್ಯಾಕ್ಸ್ ಆಗತ್ತೆ ಅಂತ. ಅದನ್ನ ಕಲ್ತಿದ್ದೆ ಶರಣ್ ಸರ್ ಇಂದ ನಾನು. ಆ, ನಾನೊಂದು ಬಕ್ರಾ ಶೋ ಮಾಡ್ಬೇಕಾದ್ರೆ ಸರ್ನ ಬಕ್ರಾ ಮಾಡಿದ್ದೆ. ಅಲ್ಲಿಂದ ಅವ್ರೆ ಅವ್ರನ್ನ ತುಂಬಾ ಫಾಲೋ ಮಾಡ್ತೀನಿ ನಾನು. ತುಂಬಾ ಖುಷಿ ಆಯ್ತು ಸರ್ ನೀವು ಬಂದಿದ್ದು, ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡ್ತಿರೋದು. ಇನ್ನ ಡೈರೆಕ್ಷನ್ ಟೀಮ್ ಬಗ್ಗೆ ಏನ್ ಹೇಳೋದು, ಪ್ರತಿಯೊಂದ್ ಕಡೆನೂ ನಮ್ಗೆ ಆ, ಏನ್ ಹೇಳ್ತಾರೆ, ಫ್ರೀ ಬಿಟ್ಟಿದ್ರು. ಆ, ಎಲ್ಲ ಕಡೆನೂ ಒಂದು ಡೈಲಾಗ್ ವರ್ಷಲ್ ಆಗಿರ್ಬೋದು, ಸರ್ ಇಂಪ್ರೂವೈಸೇಷನ್ ಮಾಡ್ಕೊಳ್ಳಿ, ಒಬ್ಬ ಕಾಮಿಡಿಯನ್ಗೆ ಬಿಟ್ರೆ ನೀವು ಚೆನ್ನಾಗಿ ಮಾಡ್ಕೊಂತೀರಾ ಅಂತ. ಆ ಸೀನ್ ಹೇಳೋರು, ಆ ಸೀನ್ಗೆ ನಾನೇ ಡೈಲಾಗ್ಗಳನ್ನ ಹೇಳ್ಕೊಂಡು ಹೇಳ್ಕೊಂಡು ಮಾಡ್ಕೊಂಡು ಹೋಗ್ತಿದ್ದೆ. ಪ್ರೊಡ್ಯೂಸರ್ ತುಂಬಾ ಸಖತ್ ಸಪೋರ್ಟ್ ಮಾಡಿದ್ದಾರೆ. Thank you so much. Cinema ಒಳ್ಳೇದಾಗ್ಲಿ. ಇವತ್ತೇನ್ ಸಪೋರ್ಟ್ ಸಿಗ್ತಿದೆ ಅದು ಸಿನಿಮಾ ಬಿಡುಗಡೆ ಆದಾಗ್ಲೂ ಸಿಗ್ಲಿ. ಆ, ಹೇಳಿದ್ರು ಇದು ದೆವ್ವ ಇಲ್ಲ ಅಂತ ಅಲ್ಲ ಮೇಡಮ್, ದೆವ್ವ ಖಂಡಿತವಾಗ್ಲೂ ಹೇಳ್ತೀವಿ. ಇದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಆಗಿದ್ದು ಸಿನಿಮಾ ಟೀಮ್ ಅವ್ರಿಗೇನೆ. ಆಕ್ಚುಲಿ ನಾವೆಲ್ಲೂ ಹೇಳ್ಕೊಂಡಿರ್ಲಿಲ್ಲ. ಒಂದಿನ ರಾತ್ರಿ ಎರಡು ಗಂಟೆ ಶೂಟ್ ನಡೀತಾ ಇದೆ. ಆ ಮನೆ ತೋರಿಸ್ತಾರಲ್ಲ ಓಪನಿಂಗ್, ಸಕಲೇಶ್ಪುರದಲ್ಲಿ ಶೂಟ್ ನಡೀತಾ ಇದೆ. ಹಾಲಲ್ಲಿ ಎಲ್ಲರೂ ಶೂಟ್ ಮಾಡ್ತಿದ್ದಾರೆ. ಸೊ ಒಂದೂವರೆ ಅವರ್ ಗ್ಯಾಪ್ ಇತ್ತು. ನಾನು ರೂಮಲ್ಲಿ ಮಲಗಿದ್ದೆ, ಒಂದ್ ರಿಲ್ಯಾಕ್ಸ್ ಮಾಡೋಣ ಅಂತೇಳಿ. ಒಂದ್ ಬೆಡ್ಡಲ್ಲಿ ಹಿಂಗ್ ಮಲಗಿದ್ದೆ ಸ್ಟ್ರೈಟ್ ಆಗಿ. ಈ ಕಡೆ ಒಂದ್ ಕೈ ಇತ್ತು. ಓ ಸಾರಿ ಮೇಡಮ್ ಅಂದ್ಬಿಟ್ಟು ಈ ಕಡೆ ತಿರ್ಕೊಂಡ್ ಮಲ್ಕೊಂಬಿಟ್ಟೆ. ಈ ಕಡೆ ತಿರ್ಗಕ್ ಹೋಗ್ತಾ ಇದೀನಿ, ತಿರ್ಗಕ್ಕೆ ಆಗ್ತಿಲ್ಲ ನನಗೆ. ಆಮೇಲೆ ನೋಡ್ತೀನಿ ಯಾರೂ ಇಲ್ಲ. ಏನಿದು, ಏನೋ ಭಯ ಆಗ್ತಿದೆ ಅಂತ. ಕೆಲವು ಭ್ರಮೆ ಇರುತ್ತೆ, ಇದೇನೋ ನೈಟ್ ಮಲಗ್ಬೇಕಾದ್ರೆ ಏನೇನೋ ಅನ್ಸುತ್ತಲ್ಲ ಅನ್ನೋ. ನಾನು ಧೈರ್ಯ ಮಾಡಿ ಓಂ ರಾಘವೇಂದ್ರ ಸ್ವಾಮಿ ರಾಘವೇಂದ್ರ ಸ್ವಾಮಿ ಅನ್ಕೊಂಡ್ ಪಟ್ ಅಂತ ತಿರುಗ್ದೆ. ಯಾರು ಇಲ್ಲ, ಏನಿಲ್ಲ, ಹಾ, ಆರಾಮಾಗಿದ್ದೀನಿ ಅಂತ ಕಣ್ಬಿಟ್ಟಿದ್ದೀನಿ. ಜಲ್ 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 ಸೌಂಡ್ ಎಲ್ಲ ಕೇಳಿಸ್ತಿದೆ, ಏನೇನೋ ಆಗ್ತಿದೆ, ಇದೆಲ್ಲ ಭ್ರಮೆ, ಇದೇನೋ ನಮಗೆ ಕನ್ಸಲ್ಲಿ ಏನೇನೋ ಆಗ್ತಿದೆ ಅಂತ ನಾನು ಎದ್ಬಿಟ್ಟೆ. ಎದ್ಬಿಟ್ಟು ಸೀದಾ ಆಚೆ ಬಂದು ಕೂತ್ಕೊಂಡೆ. ಹೀರೋ ಕೇಳಿದೆ, ಏನ್ ಸರ್ ಮುಗೀತಾ ನಿಮ್ದು, ಇನ್ನೂ ಒನ್ ಅವರ್ ಗ್ಯಾಪ್ ಇದೆ, ಬನ್ನಿ ಮಲ್ಕೊಳ್ಳೋಣ ಅಂತ ಅವ್ರನ್ನ ಕರ್ಕೊಂಡ್ಬಂದೆ. ಅದೇ ರೂಮು, ಆ ಕಡೆ ಬೆಡ್ಡಲ್ಲಿ ಅವರು, ಈ ಕಡೆ ಬೆಡ್ಡಲ್ಲಿ ನಾನು ಮಲ್ಕೊಂಡೆ. ಮಲ್ಕೊಂಡು ಸ್ವಲ್ಪ ಹೊತ್ತು ಹೆಂಗೋ ಪಕ್ಕದಲ್ಲಿ ಇದಾರಲ್ಲ ಭಯ ಹೋಗುತ್ತೆ ಅಂತ ನಾನು ಮಲಗಿದ್ದೀನಿ. ಐದು ನಿಮಿಷ ಅಷ್ಟೇ ಸರ್. ರಘು ಬಿಡ್ಸು ರಘು, ರಘು ಬಿಡ್ಸು ರಘು ಅಂತ ಅವ್ರಿಗೆ ಹಿಂಗ್ ಕೈಲಿ ಹಾಕೋರ್ಗೆ, ಸೀರಿಯಸ್ಲಿ ಹೇಳ್ತಿದ್ದೀನಿ, ಇದು ಹಿಂಗ್ ಹಿಡ್ಕೊಂಡ್ಬಿಟ್ಟಿದೆ. ನಾನು ಅವ್ರನ್ನ ಹೋಗಿ ಕೈಯಲ್ಲೇ ಹಿಡ್ಕೊಂಡು ಎಳೆದು ಎತ್ತಲ್ಲ ಆದ್ಮೇಲೆ ಅವ್ರು ಹೇಳ್ತಿದ್ದಾರೆ, ಸರ್ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ನಾನು ಇದೆಲ್ಲ ನಂಬೋದೇ ಇಲ್ಲ, ನನ್ಗೆ ಈ ತರ ಆಯ್ತು ಅಂತ. ಆಮೇಲೆ ನಾನು ಡೈರೆಕ್ಟರ್ ಹತ್ರ ಹೇಳ್ದೆ, ಹಿಂಗೆಲ್ಲ ಆಯ್ತು ಸರ್, ಹಿಂಗೆ ಪ್ರಾಬ್ಲಮ್ ಆಯ್ತು, ನಮ್ಗೆ ಭಯ ಆಯ್ತು ಅಂದ್ರೆ, ಸರ್ ನಮ್ ಸಿನಿಮಾ ಸ್ಟೋರಿನೇ ಇದು ಸರ್ ಅಂದ್ರು. ಹಾ, ನನ್ ಸ್ಟೋರಿನೇ ಕೇಳಿರ್ಲಿಲ್ಲ. ಆಕ್ಚುಲಿ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಆಯ್ತು ನನ್ಗೆ. ಅವತ್ತಿಂದ ನಮ್ಗೆ ಆ ಮನೇಲಿ ಶೂಟ್ ಮಾಡ್ಬೇಕಾದ್ರೆ ರಾತ್ರಿ ಹೊತ್ತು ಬಹಳ ಗೋಸ್ಟ್ ಅಂಟೆಡ್ ಏನೋ ಆ್ಯಪ್ ಎಲ್ಲ ಹಾಕೊಂಡು ಎಲ್ಲೈತೆ ದೆವ್ವ ಅಂತೆಲ್ಲ ಹುಡುಕಿದೀವಿ ನಾವು.
ಈ ತರದೊಂದು ಇನ್ಸಿಡೆಂಟ್ ಆಗಿತ್ತು. ಬಟ್ ಅದಾದ್ಮೇಲೆ ನಾವು ರಾಯರಿಗೆ ತುಂಬಾ ಬೇಡ್ಕೊಂಡು, ರಾಯರನ್ನ ತುಂಬಾ ನಂಬ್ತೀನಿ ನಾನು ಆಕ್ಚುಲಿ. ಇವತ್ತು ನನ್ನ ಬೆಳವಣಿಗೆಗೆ ರಾಯರೇ ಕಾರಣ. ಸೊ ಅದ್ಭುತವಾಗಿ ಒಂದು ಸಾಂಗ್ ಕೂಡ ಮಾಡಿದ್ದಾರೆ. Thank you, thank you so much. ಇನ್ನೇನು ಹೇಳಕ್ಕಾಗಲ್ಲ, ಮಾತಾಡಿ ಸರ್.
Thank you. ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ ನಿಮ್ಗೂ ಕೂಡ. ಮಾಂತೇಶ್ ಅವ್ರು ಹೇಳಿ, ಲಾಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರಿ ಹೀರೋಯಿನ್ ಪ್ರಪೋಸ್ ಮಾಡೋ ಸೀನ್ ಕೊಟ್ಟಿದ್ದಾರೆ ಮೇಡಮ್ ಅಂತ. ಇದ್ರಲ್ಲಿ ದೆವ್ವಾಗ ಏನಾರು ಪ್ರಪೋಸ್ ಮಾಡೋ ಸೀನ್ ಇದೆ?
ಇಲ್ಲ ಮೇಡಮ್, ಅದು ಬೇರೆ ಸಿನಿಮಾ ಇದು.
ಅಲ್ಲ, ಇದ್ರಲ್ಲಿ ದೆವ್ವಾಗ ಏನಾರು ಪ್ರಪೋಸ್ ಮಾಡೋ ಸೀನ್ಸ್ ಎಲ್ಲ ಇದೆಯಾ ನಿಮ್ಗೆ?
ಇಲ್ಲ ಇಲ್ಲ ಮೇಡಮ್,
ಇಲ್ಲ, ಬೇರೆ ತರ.
ಇಲ್ಲ ಮೇಡಮ್, ಆ ಥರ ಏನಿಲ್ಲ. ಇಲ್ಲ
ಬ್ಲಶ್ ಆಗ್ತಾ ಇದ್ದಾರೆ. ಆಯ್ತು, ಹೇಳಿ ನಿಮ್ ಪಾತ್ರದ ಬಗ್ಗೆ ಹೇಳಿ, ಸಿನಿಮಾ ಟೀಮ್.
ಇಲ್ಲ, ನಿಮ್ಮನ್ನ ನೋಡಿ ಆ ಥರ ಅನ್ನಿಸ್ತು ಅಷ್ಟೇ. ಎಸ್ ರಘು, ನಿಜವಾಗ್ಲೂ ಭಯ ಆಯ್ತಾ ಹೀರೋ ಜೊತೆ ಮಲಗ್ಬೇಕು ಅಂತ ಹೇಳಿ ಹಂಗೆ ಕರ್ಕೊಂಡು ಹೋದ ನೀನು?
ನಾನು ಆ ಟೈಪ್ ಅಲ್ಲ.
ಇಲ್ಲ ಸರ್, ಅಲ್ಲ ಅದ್ರ ಬದಲು ಮೇಡಮ್ಗೆ ಒಂದು ರಿಕ್ವೆಸ್ಟ್ ಮಾಡಿದ್ರೆ ಆಗೋಗಿರೋದು. ದೆವ್ವ ಅವರೇ ಕಳ್ ಅಲ್ಲ, ದೆವ್ವ ಕಳಿಸ್ಬಿಟ್ಟಿರೋರು ಅಂತ, ದೆವ್ವ ಅವ್ರ ಮೈ ಮೇಲೆ ತಾನೇ ಇರೋದು.
ಬನ್ನಿ ಮೇಡಮ್ ನೀವು ಅಂತನಾ? ಇಲ್ಲ ಇಲ್ಲ, ಎಕ್ಸ್ಪೀರಿಯನ್ಸ್ ಆಗಿದೆ ಅವ್ರನ್ನ ಕೇಳಿ.
Yes, thank you. ಏ ಇಲ್ಲ ಸರ್, ಭಯ ನನಗೆ. ದೆವ್ವ ಸಿನಿಮಾನೇ ನೋಡಲ್ಲ ನನಗೆ ನೈಟ್ ಹೊತ್ತು, ನೋಡಿದ್ರೆ ಡೇಯಲ್ಲಿ ಮಾತ್ರ. ಹಾಂ, ಎಸ್, thank you. ಬಂದಿರೋ ಮೀಡಿಯಾ ಮಿತ್ರರಿಗೆಲ್ಲರೂ thank you. Sharan sir, thank you so much. ಬಂದಿದ್ದು ಬಹಳ ಖುಷಿ ಆಯಿತು. ಇದರಲ್ಲೊಂದು ಪಾತ್ರ ಮಾಡಿದ್ದೀನಿ, ಪಾತ್ರ ಚೆನ್ನಾಗಿದೆ ಮೇಡಮ್ ನಿಜವಾಗ್ಲೂ.
ನೀವು ಕ್ಯಾಮ್ರಾ ಕಡೆ ನೋಡ್ಕೊಂಡು ಮಾತಾಡಿ.
ಎಸ್, ಪ್ರತಿ ಊರಲ್ಲಿ ಇರೋ ಒಂದು ಪಾತ್ರನೇ, ಯಾಕಂದರೆ ಪ್ರತಿ ಊರಲ್ಲಿ ಒಬ್ನು ಇರ್ತಾನೆ ಬಿಲ್ಡಪ್ ರಾಜ, ಅವನ ಕೈಲಿ ಏನೂ ಆಗಲ್ಲ, ಬರೀ ಬಿಲ್ಡಪ್ ತಗೊಳ್ತಿರ್ತಾನೆ. ಆ ಥರದ್ದೊಂದು ರಿಲೇಟೆಡ್ ಕಾ ಪಾತ್ರ ನೋಡಿದವ್ರಿಗೆ ಅರ್ಥ ಆಗುತ್ತೆ, ನಮ್ಮೂರಲ್ಲಿ ಈ ಥರದ್ದೊಂದು ಪಾತ್ರ ಇರುತ್ತೆ ಅಂತ. ಸೊ ಒಂದು ನ್ಯಾಚುರಲ್ ಆಗಿ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. So director sir Naveen sir, thank you so much ಒಂದು ಪಾತ್ರ ಕೊಟ್ಟಿದ್ದಕ್ಕೆ. ಮೇಡಮ್ ನಿಮಗೂ ಆಲ್ the best. ಈ ಸಿನಿಮಾ ಹಾಂ ಖಂಡಿತವಾಗ್ಲು ಅದು ನನಗೆ ಎಲ್ ನನಗಲ್ಲ ಎಲ್ರಿಗೂ ಕೊಟ್ಟಿದ್ದಾರೆ.
ಚೆನ್ನಾಗಿ ಪೇಮೆಂಟ್ ಕೊಟ್ಟಿದ್ದಕ್ಕೆ.
ಒಳ್ಳೇದಾಗಲಿ ಮೇಡಮ್, ಈ ಸಿನಿಮಾ ದೊಡ್ಡ ಸಕ್ಸಸ್ ಕಾಣಲಿ ಅಂತ ಮನಸಾರ ಹಾರೈಸ್ತೀನಿ. ಎಂಟೈರ್ Naa ninna bidalaare ಸಿನಿಮಾ ತಂಡಕ್ಕೆ ನನ್ನ ಕಡೆಯಿಂದ best wishes. Thank you so much.
Thank you, thank you so much. ಇಬ್ರಿಗೂ ತುಂಬಾ ಒಳ್ಳೇದಾಗ್ಲಿ, ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಾಗ್ಲಿ.